Guys, ಎಲ್ಲರಿಗೂ welcome back to my day forty four out of hundred day vlogging challenge.
Okay, let's go.
Guys, ಇವತ್ತಿನ ವ್ಲಾಗಲ್ಲಿ ಜಾಸ್ತಿ ಮಾತಾಡಿದ್ರೆ ನಾವು ಹೋಗ್ತಾ ಇದೀವಿ ಡಿ ಮಾರ್ಟ್ಗೆ. ಗೈಸು, ನಾನು ಎಷ್ಟೆಲ್ಲ ವ್ಲಾಗ್ ಮಾಡಿದ್ದೀನಿ, ನಾನು the family big mart the big mart ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಅಲ್ಲಿ ಹೋಗಿ the family big mart, big mart ಆ ಥರ ಮಾರ್ಟ್ಸಲ್ಲಿ ನಾನು ಹೋಗಿ ವಿಡಿಯೋ ಮಾಡಿದ್ದೀನಿ ಗ್ರಾಸರಿ. ಬಟ್ ಇವತ್ತು ನಾನು ಡಿ ಮಾರ್ಟಲ್ಲಿ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ಪೂರಾ ಓವರ್ ಆಲ್ ಬೆಂಗಳೂರಲ್ಲಿ ದೊಡ್ಡ D mart, Bommasandra D mart. ಅಲ್ಲಿ ಆಲ್ರೆಡಿ ಇವಾಗ ಯೆಲ್ಲೋ ಲೈನ್ ಮೆಟ್ರೋ ಸ್ಟಾರ್ಟ್ ಆಗಿದೆ. ಸೊ ಬನ್ನಿ, ಚೀಪೆಸ್ಟ್ ಪ್ರೈಸಲ್ಲಿ ಎಲ್ಲ ಎಲ್ಲ ಕಡಿಮೆ ಬೆಲೆಯಲ್ಲಿ ಗ್ರಾಸರೀಸ್ ಪರ್ಚೇಸ್ ಮಾಡಬೇಕು. ಸೊ ಬನ್ನಿ ಹೋಗೋಣ ಇವತ್ತು. ಗೈಸು, ನಮಗೆ ಇವತ್ತು ಡಿ ಮಾರ್ಟ್ಗೆ ಹೋಗಬೇಕು. ಇವಾಗ ಟೈಮ್ ಆಗಿದೆ ಎರಡು ಗಂಟೆ, two two P two P M afternoon. So ಬನ್ನಿ ಇವಾಗ ಡಿ ಮಾರ್ಟ್ಗೆ ಹೋಗೋಣ. Let's go ನಮ್ಮ ಡ್ಯಾಡಿ ಜೊತೆ. ಸೊ ಗೈಸ್, ಡಿ ಮಾರ್ಟ್ ಹೋಗ್ಬೇಕಂತ ನಾವು ಮನೆಯಿಂದ ಹೊರಗೆ ಬಂದಿದ್ದೀವಿ. ಸೊ ಬನ್ನಿ let's go ಹೋಗೋಣ. ಗೈಸ್, ಡೈರೆಕ್ಟ್ ಡಿ ಮಾರ್ಟ್ ಹೋದ್ಮೇಲೆ ಸಿಗ್ತೀನಿ. Done. Guys, finally bus stop ಹತ್ರ ರೀಚ್ ಆಗಿದ್ದೀವಿ. ಸೊ ಇವಾಗ ಬಸ್ ಚೇಂಜ್ ಮಾಡಿಕೊಂಡು ಬೊಮ್ಮಸಂದ್ರ ಹೋಗಿ ಅಲ್ಲಿಂದ ಡಿ ಮಾರ್ಟ್ಗೆ ಹೋಗಬೇಕು. ಆಮೇಲೆ grocery shopping ಮಾಡಬೇಕು ಗೈಸ್. ಗೈಸ್, ಫೈನಲಿ ಅತ್ತಿಬೆಲೆಗೆ ಇಳಿದಾಯಿತು. ಆ್ಯಂಡ್ ಇವಾಗ ನೆಕ್ಸ್ಟ್ ಬಸ್ ಚೇಂಜ್ ಮಾಡಿ ಬೊಮ್ಮಸಂದ್ರ ಹೋಗಬೇಕು. Let's go. Guys, finally P M T ಸಿಯಿಂದ ನಾವು ಡಿ ಮಾರ್ಟಿಗೆ ಬಂದಿದ್ದೀವಿ.
ಸೊ ಗೈಸ್, ಬೊಮ್ಮಸಂದ್ರ ಡಿ ಮಾರ್ಟಿಗೆ ರೀಚ್ ಆಗಿದ್ದೀವಿ. Check it off. ಇವಾಗ ನಾವು ಡಿ ಮಾರ್ಟ್ ಒಳಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಕಾ ಪಾರ್ಕಿಂಗ್ ನೋಡಿ ಎಷ್ಟು ಜನ ಬಂದಿದ್ದಾರೆ. ಆ್ಯಂಡ್ ಇವಾಗ ಒಳಗೆ ರೀಚ್ ಆಗಿದ್ದೀವಿ. ಒಂದಿಷ್ಟು ಇದು ಡ್ರೈ ಫ್ರೂಟ್ಸು ಕಾಸ್ಟ್ಲಿ ಇದೆ, ಅದು ಬಿಟ್ಟರೆ ಏನು ಚೀಪ್ ಇದೆ ಅಂತ ನಾವು ನೋಡ್ತಾ ಇದೀವಿ, ಏನು ಎಕ್ಸ್ಪೆನ್ಸಿವ್ ಇಲ್ಲ. ಸೊ ಆ್ಯಕ್ಚುಲಿ ಟೀ ಪೌಡ್ರ್ ಒಂದು ದೊಡ್ಡ ತೊಗೊಂಡ್ವಿ, ನ್ಯಾಚುರಲ್ ಕೇರ್, ಆಮೇಲೆ ಗೀ ತೊಗೊಂಡ್ವಿ, ನಂದಿನಿ ಗೀ. ಸೊ ನೆಕ್ಸ್ಟ್ ನಾವೊಂದು ಬಟ್ಲ ತೊಗೊಂಡ್ವಿ, ಹಾಗೆ ಟೀ ಸೋಸೋದು ಇದನ್ನು ತೊಗೊಂಡ್ವಿ, ಮತ್ತು ಸೌಂಡ್ ಬೇಕಾಗಿತ್ತು, ಸೊ ಇದು ತೊಗೊಂಡ್ವಿ, ಪ್ಲೇಟು ಕಪ್ಸ್ ತೊಗೊಂಡ್ವಿ, ಮತ್ತು ಹೋಗ್ತಾ ಇದ್ದೀವಿ ಗೈಸ್. ಆ್ಯಂಡ್ ನೆಕ್ಸ್ಟ್ ಕರ್ಡ್ ತೊಗೊಬೇಕಿತ್ತು, ಕರ್ಡ್ ತೊಗೊಂಡ್ವಿ. ಎರಡು ಫೆಂಟಾ, ಟೊಮೆಟೊ ಕೆಚಪ್, ಕಿಸಾನ್ ಜಾಮ್ ತೊಗೊಂಡು ಹೋಗ್ತಾ ಇದ್ದೀವಿ ಟ್ರಾಲಿ ಪುಷ್ ಮಾಡ್ಕೊತ. ಆ್ಯಂಡ್ ನಾವು ಇಟ್ಕೊಂಡಿರೋ ಚಿಕ್ಕ ಬಾಸ್ಕೆಟ್ ತುಂಬ ವೇಟ್ ಆಗಿತ್ತು, ಅದಕ್ಕೋಸ್ಕರ ಸಿಕ್ಕಿರೋ ಟ್ರಾಲಿ ಟ್ರಾಲಿನಲ್ಲಿ ಅದನ್ನು ಹಾಕ್ಕೊಂಡು ಇವಾಗ ನೆಕ್ಸ್ಟ್ ಶಾಪಿಂಗ್ ಮಾಡ್ತಾ ಇದ್ದೀವಿ. ಬುಕ್ ಶಾಪಿಂಗ್ ಮತ್ತು ಒಂದು ಪೆನ್ ಸೆಟ್ ತೊಗೊಂಬಿಟ್ಟಿದ್ದೀನಿ ಬಾಕ್ಸ್. ಸೊ ಗೈಸ್, ಬಿಲ್ಲಿಂಗ್ ಆದಮೇಲೆ ಸಿಗ್ತೀನಿ. ಇವಾಗ ನಾವು D-MART ಒಳಗಡೆ ಬಂದು ಪಿಜ್ಜಾ ಆರ್ಡರ್ ಮಾಡ್ತಾ ಇದ್ದೀವಿ. ಸೊ ನಾರ್ಮಲ್ ಆನಿಯನ್ ಮತ್ತು ಕ್ಯಾಪ್ಸಿಕಮ್ ಮಿಕ್ಸ್ ಆಗಿರೋ ಪಿಜ್ಜಾ. ಸೊ ಇವಾಗ ಬಿಲ್ ಕೊ ಆರ್ಡರ್ ಕೊಟ್ಟಿದ್ದೀವಿ, four sixty six order number. ಕಾಯ್ತಾ ಇದ್ದೀವಿ, ವೇಟ್ ಮಾಡ್ತಾ ಇದ್ದೀವಿ. ಸೊ ವೇಟ್ ಮಾಡಬೇಕು, ಪಿಜ್ಜಾ ಏನಾದರೂ ಆರ್ಡರ್ ಮಾಡಬೇಕಂದ್ರೆ ಸ್ವಲ್ಪ ವೇಟ್ ಮಾಡಬೇಕು, ಟೆನ್ ಮಿನಿಟ್ಸ್ ಥರ. ಸೊ ನಮ್ಗೆ ಒಂದು ಫಿಫ್ಟೀನ್ ಮಿನಿಟ್ಸ್ ವೇಟ್ ಮಾಡಿದ್ದೀವಿ. ಆ್ಯಕ್ಚುಲಿ ನಾನು ವಾಯ್ಸ್ ಓವರ್ ಮಾಡ್ತಾ ಇದ್ದೀನಲ್ಲ, ಸೊ ಹೇಳಿದ್ದೀನಿ ಫಿಫ್ಟೀನ್ ಮಿನಿಟ್ಸ್ ವೇಟ್ ಮಾಡಿದ್ದೀನಿ ಅಂತ. ಆ್ಯಂಡ್ D-MART ನೋಡಿ ಯಾವ ಥರ ಇದೆ. ಇದು pizza shop, order number sixty four sixty six. ಹೂ ಗೈಸು, ನಮ್ಮ ಆರ್ಡರ್ ಬಂದ ತಕ್ಷಣ ನಾವು ಹೊರಟ್ವಿ ಬಸ್ ಸ್ಟ್ಯಾಂಡ್ ಕಡೆ. ಸೊ ಬಸ್ ಹಿಡ್ಕೊಂಡು ಮತ್ತೆ ಮನೆಗೆ ಹೋಗ್ಬೇಕಲ್ಲ, ಸೊ let's go. ಇಲ್ಲಿದೆ D-MART, check it off ಹೆಂಗಿದೆ ಅಂತ. ಇಲ್ಲಿ ಪಾಪ್ಕಾರ್ನು, ಐಸ್ ಕ್ರೀಮ್ಸ್ ಎಲ್ಲ ಸಿಗುತ್ತೆ. ಆ್ಯಕ್ಚುಲಿ ಪಾಪ್ಕಾರ್ನ್ ತೊಗೊಬೇಕಿತ್ತು, ಬಟ್ ಪಿಜ್ಜಾ ಕಡೆ ಶಿಫ್ಟ್ ಆಗಿ ಹೋದ್ವಿ. ಆ್ಯಂಡ್ D-MART ನೋಡಿ ಹೇಗಿದೆ ಅಂತ. ಇವಾಗ ಬಸ್ಸಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಡೈರೆಕ್ಟ್ ಮನೆಗೆ ಹೋಗಿ ಸಿಗ್ತೀನಿ. ಆ್ಯಂಡ್ ಏನೇನು ತೊಗೊಂಡಿದ್ವಿ, ಪಿಜ್ಜಾ ಇಲ್ಲಿದೆ ಗೈಸ್.
ಮುಂದಿನ ನಿಲ್ದಾಣ ಹಳೆ ಚಂದಾಪುರ.
Next stop is Hale Chandapura.
So guys, ಮನೆಗೆ ಬಂದು ಫೈನಲಿ ಇವಾಗ ಪಿಜ್ಜಾ ತಿನ್ನಬೇಕು. ಸೊ ಪಿಜ್ಜಾ ಹೇಗಿದೆ ನೋಡಿ, ವಂಡರ್ಫುಲ್ ಆಗಿ ಡಿಸೈನ್, ಸಖತ್ತಾಗಿ ಕ್ಯಾಪ್ಸಿಕಮ್ ಹಾಕಿದ್ದಾರೆ ಆ್ಯಂಡ್ ಚಿಲ್ಲಿ ಪೌಡರ್ ಹಾಕಿದ್ದಾರೆ. ನೋಡಿ ಏನಿದೆ ಸಖತ್, ನಾನು ಡೆಕೋರೇಟ್ ಮಾಡಿದೆ, ಸಖತ್ತಾಗಿದೆ. ಇವಾಗ ತಿಂದ್ಬಿಟ್ಟು ಸಿಗ್ತೀನಿ ಗೈಸ್. ಸೊ ಗೈಸ್, ಪಿಜ್ಜಾ ತಿಂದು ಮುಗಿಸಿದ್ಮೇಲೆ ನಮಗೊಂದು ಕೆಲಸ ಆಯಿತು. I mean laptop repair ಕೊಟ್ಟಿದ್ವಿ ಬೆಳಗ್ಗೆ. ಸೊ D-MARTಗೆ ಹೋಗಿ ಬಂದಮೇಲೆ ಅಷ್ಟೊತ್ತಿಗೆ ಟೂ ಅವರ್ಸ್ ಆಗಿದೆ. ಟೂ ಅವರ್ಸ್ ಆದಮೇಲೆ ಅವ್ರು ಕಾಲ್ ಮಾಡಿದ್ರು ಬನ್ನಿ ಅಂತ. ಸೊ ಫೈನಲಿ ಹೋಗ್ತಾ ಇದ್ದೀವಿ ಅತ್ತಿಬೆಲೆಗೆ. ಆ್ಯಂಡ್ ಲ್ಯಾಪ್ಟಾಪ್ನ ರಿಸೀವ್ ಮಾಡಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
नहीं, झूठ बोल रहा है।
ಗೈಸ್, ಬೇಸಿಕಲಿ ಇವತ್ತಿನ ಬ್ಲಾಗಲ್ಲಿ ನಾವು ಡಿ ಮಾರ್ಟಿಗೆ ಹೋಗಿದ್ವಿ. ಬಟ್ ಡಿ ಮಾರ್ಟಲ್ಲಿ ವೀಡಿಯೋಗ್ರಫಿ ಮತ್ತು ಫೋಟೋಗ್ರಫಿ ಅಲೋ ಇಲ್ಲ ಅಂತ ಆಯಿತು. ಸೊ ನಾನು ವೀಡಿಯೋ ಶೂಟ್ ಮಾಡಿದೆ, ಬಟ್ ನಾನು ಏನೇನು ಪರ್ಚೇಸ್ ಮಾಡಿದೆ ಜಸ್ಟ್ ಅದನ್ನೇ ವೀಡಿಯೋ ಶೂಟ್ ಮಾಡಿದೆ. ಓವರಾಲ್ ಡಿ ಮಾರ್ಟ್ನೆಲ್ಲ ವೀಡಿಯೋ ಶೂಟ್ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿದೆ, because ಅದರಲ್ಲಿ ಸ್ಟ್ರಿಕ್ಟ್ಲಿ ಬರೆದ್ಬಿಟ್ಟಿದ್ದಾರೆ, ಲೀಗಲ್ ನೋಟಿಸ್ ಬರುತ್ತೆ ಮತ್ತು ಲೀಗಲಿ ಆ್ಯಕ್ಷನ್ ತೊಗೊತಾರೆ. ಸೊ ನಾನು ತುಂಬ ವೀಡಿಯೋ ರೆಕಾರ್ಡ್ ಮಾಡಿದೆ, because ಅಲ್ಲಿ ಒಂದು ಕಡೆ ಬರ್ದಿದ್ರೆ ನೋಡಿದೆ, ನೋಟಿಸ್ ಮಾಡಿದೆ. ಸೊ ನನಗೆ ಏನೇನು ತೊಗೊಬೇಕಿತ್ತು ಅದನ್ನಷ್ಟೇ ವೀಡಿಯೋ ಮಾಡಿ ನಾನು ಹೊರಗಡೆ ಅಂದರೆ D Mart outdoor, D Mart out, D Mart ಹೊರಗಡೆ ವೀಡಿಯೋ ಮಾಡಿದೆ. ಅದಾದಮೇಲೆ ಇವಾಗ ಮನೆಗೆ ಬಂದು ಒಂದು D-MART ಹೋಗೋಕ್ಕಿಂತ ಮುಂಚೆ ಲ್ಯಾಪ್ಟಾಪ್ಗೆ ರಿಪೇರಿ ಅಂದರೆ ವಿಂಡೋಸ್ ಸಾಫ್ಟ್ವೇರ್ ಹಾಕಿ ಹಾಕಬೇಕಾಗಿತ್ತು. So Windows soft soft so Windows software ಹಾಕಿದ್ದೀವಿ ಫೈನಲಿ. ಆ್ಯಂಡ್ ಲ್ಯಾಪ್ಟಾಪ್ ಮನೇಲಿದೆ, ನಮ್ಮ ಡ್ಯಾಡಿ ಯೂಸ್ ಮಾಡ್ತಿದ್ದಾರೆ. ಗೈಸ್, ಇವತ್ತು ನಾವು ಡಿ ಮಾರ್ಟಲ್ಲಿ ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ಬನ್ನಿ ನೋಡೋಣ. But food items already use ಮಾಡಿದ್ದೀವಿ, ಹಾಗೆ ಒಂದಿಷ್ಟು ಜ್ಯೂಸ್ ಮತ್ತು ವೆಸರ್ಸ್ ತೊಗೊಂಡಿದ್ದೀವಿ. ಏನೆಲ್ಲ ಪರ್ಚೇಸ್ ಮಾಡಿದ್ದೀವಿ ಅಂತ ಬನ್ನಿ ನೋಡೋಣ, let's go.
Guys, basically ಇವತ್ತಿನ D-MART shopping ಇಲ್ಲಿದೆ ಆ್ಯಂಡ್ ಬಿಲ್ ಇಲ್ಲಿದೆ ಗೈಸ್. ಶಾಪಿಂಗ್ ಮಾಡಿರೋದೆಲ್ಲ ಬ್ಯಾಗೆಲ್ಲ ಇದರಲ್ಲಿದೆ. ಏನೇನು ಶಾಪಿಂಗ್ ಮಾಡಿದ್ವಿ ಅಂತ ಇದರಲ್ಲಿದೆ. ಟೋಟಲ್ ನಾವು ತೊಗೊಂಡಿದ್ದೀವಿ twenty three items. So check ಮಾಡಿ ಏನೇನಿದೆ ಅಂತ. And D Mart pizza order ಮಾಡಿದ್ವಿ, ಎರಡು ಆನಿಯನ್ ಪಿಜ್ಜಾ, ಆನಿಯನ್ ಮತ್ತು ಕ್ಯಾಪ್ಸಿಕಮ್ ಆನಿಯನ್ ಮಿಕ್ಸ್ಡ್ ಪಿಜ್ಜಾ ಮತ್ತು ಚೀಸ್ ಅದರಲ್ಲಿ ಸ್ವಲ್ಪ ಇತ್ತು. ಸೊ ಆ ಪಿಜ್ಜಾನ ಎರಡು ಪ್ಲೇಟ್ ಆರ್ಡ್ರ್ ಮಾಡಿದ್ವಿ. ಚೆಕ್ it off, ಹಿಂಗಿದೆ. ಪಿಜ್ಜಾ ಬಿಲ್ ಸಪ್ರೇಟ್ ಆಗಿದೆ ಆ್ಯಂಡ್ ಶಾಪಿಂಗ್ ಮಾಡಿರೋದು, ಗ್ರಾಸರಿ ಶಾಪಿಂಗ್ ಮಾಡಿರೋದು ಬಿಲ್ ಸಪ್ರೇಟ್ ಆಗಿದೆ. ಸೊ ಬಿಲ್ನ ಸೈಡಿಗೆ ಇಡೋಣ. ನೆಕ್ಸ್ಟ್ ಏನೇನು ಗ್ರಾಸರಿ ತೊಗೊಂಡಿದ್ವಿ ಅಂತ ಬನ್ನಿ ನೋಡೋಣ. ಫಸ್ಟ್ ನಾವು ಎರಡು ಫೆಂಟಾ ತೊಗೊಂಡಿದ್ವಿ. ಸೊ ಈ ಫೆಂಟಾ ಎರಡು ಫೆಂಟಾಗೆ buy one get one free ಇತ್ತು. ಎರಡು ಫೆಂಟಾಗೆ ಒನ್ ಹಂಡ್ರೆಡ್ ಟೆನ್ ರುಪೀಸ್ ಆಗಿದೆ. ಸೊ ಫೆಂಟಾನ ಸೈಡ್ಗೆ ಇಡ್ತೀನಿ. ಸೊ ಟೋಟಲ್ ಎರಡು ಫೆಂಟಾ ಕೊಟ್ಟಿದ್ದಾರೆ. ಚೆಕ್ it off, ಇಲ್ಲೊಂದು ಆ್ಯಂಡ್ ಒನ್ ಸೆಕೆಂಡ್ ಬೀಳ್ತದೆ ಇಲ್ಲೊಂದು. ಸೊ ಆ ಒಂದು ಫೆಂಟಾ ಬಿಟ್ಟರೆ ನಾವು ಒಂದು ವಾಟರ್ ಬಾಟಲ್ ತೊಗೊಂಡಿದ್ವಿ. ಇದ್ರ ಪ್ರೈಸ್ ಏನೋ ಟ್ವೆಂಟಿ ಟ್ವೆಂಟಿ ಒನ್ ರುಪೀಸು. ಅದು ಬಿಟ್ಟರೆ ಕಿಚನ್ ಐಟಮ್ಸ್ ತೊಗೊಂಡಿದ್ದೀವಿ. Check it off, kitchen items. So ನಾವು ಫುಡ್ ಪ್ರಿಪೇರ್ ಮಾಡ್ತೀವಿ ಓನಾಗಿ. So ninety nine rupees. And next ನಾನು ಎಕ್ಸೋ ಪೆನ್ ತೊಗೊಂಡಿದ್ದೀನಿ ಸ್ಟಡಿಗೋಸ್ಕರ, ಬರೆಯೋಕೆ ಬೇಕಂತ. ಸೊ ಇದರ actually M R P price ಬಂದ್ಬಿಟ್ಟು ಟೂ ಹಂಡ್ರೆಡ್ ರುಪೀಸ್ ಬರುತ್ತೆ. ಚೆಕ್ it off, ಇಲ್ಲಿ ಟೂ ಹಂಡ್ರೆಡ್ ರುಪೀಸ್ ಬರ್ತಿದೆ. ಬಟ್ ಇದರಲ್ಲಿ actually two hundred rupees pen ಇದೆ, ಕೌಂಟ್ ಮಾಡಿ ನೋಡಿದ್ದೀನಿ. ಆ್ಯಂಡ್ ಒನ್ ಫಿಫ್ಟಿ ನೈನ್ ಚೀಪೆಸ್ಟಾಗಿ ಸಿಕ್ಕಿದೆ. ಆ್ಯಂಡ್ ನೆಕ್ಸ್ಟ್ ಹೋಗಿದ್ರೆ ಫುಡ್ ಐಟಮ್ಸ್ಗೆ ಹೋಗಿ ನಾವು ಒಂದು ಪರೋಟ ತೊಗೊಂಡಿದ್ದೀವಿ. Five piece paratha ninety five rupees ಇದೆ.
Check it off, ಇಲ್ಲಿ ನೈಂಟಿ ಫೈವ್ ಬರೆದಿದ್ದಾರೆ. ಪರೋಟಾನ ಸೈಡಿಗೆ ಇಟ್ಕೊಳ್ಳೋಣ. ಆ್ಯಂಡ್ ನೆಕ್ಸ್ಟ್ ಮತ್ತು ಈ ವೆಸಲ್ ಒಂದು ಇದು ಸೌಂಡ್ ತೊಗೊಂಡಿದ್ದೀವಿ. ವೆಸಲ್ ಇದಕ್ಕೂ price sixty nine rupees. And tomato ketchup, tomato ketchup ಮತ್ತು ಇದೊಂದು ತೊಗೊಂಡಿದ್ದೀವಿ ಬೇಳೆ, ಯಾವುದೋ ಒಂದು ಬೇಳೆ. ಇದಕ್ಕೇನಂತಾರೆ ಗೈಸ್ ನೋಡೋಣ, ಚೌಲಿ ಬಿಗ್ ಅಂತೇನು, ಕೌಲಿ ಬಿಗ್. ನೆಕ್ಸ್ಟು ಮಿಯೋನೀಸ್ ತೊಗೊಂಡಿದ್ದೀವಿ, ಆಲ್ರೆಡಿ ಯೂಸ್ ಮಾಡಿದ್ದೀವಿ ಗೈಸ್. ಇದೆರಡು ಪಿಜ್ಜಾ ತಿನ್ನೋ ಮುಂದೆ ಎರಡು ಯೂಸ್ ಮಾಡಿದ್ದೀವಿ. Next tomato ketchup, Kissan jam Kissan jam Kissan jam tomato ketchup ಇಲ್ಲಿದೆ, ಕಿಸಾನ್ ಜಾಮ್. ಎರಡು ಬೌಲ್ ತೊಗೊಂಡಿದ್ವಿ. Price thirty nine rupee thirty nine rupees per bowl. So ಎರಡು ಬೌಲ್ ತೊಗೊಂಡಿದ್ವಿ. ಸೊ ನೆಕ್ಸ್ಟ್ ಒಂದು ಎರಡು ಕಪ್ ತೊಗೊಂಡಿದ್ವಿ, ಚೆಕ್ it off. ಇದು ಮತ್ತು ಇದು ಎರಡು ಕಪ್. ಸೊ ಹೊರಗಡೆಯಿಂದ ಪ್ಲಾಸ್ಟಿಕ್ ಇರುತ್ತೆ, ಬಟ್ ಒಳಗಿಂದ ಸ್ಟೀಲ್ ಇರುತ್ತೆ. ಸ್ಟೀಲ್ ಕಪ್ ಸಖತ್ತಾಗಿದೆ. ನಮ್ಮ ನನಗೆ ರೆಡ್ ಕಲರು, ನಮ್ಮ daddy blue colour. Nextly curd, ghee, next ತೊಗರಿಬೇಳೆ. ಅದಾದಮೇಲೆ total one two three four five books ತೊಗೊಂಡಿದ್ವಿ. ಸಪ್ರೇಟಾಗಿ ಇಟ್ಕೊತೀನಿ. ಆ್ಯಂಡ್ ಟೊಮೆಟೊ, ಇದು Red Label tea powder grocery ಶಾಪಿಂಗಲ್ಲಿ. ಆಮೇಲೆಲ್ಲ ಬ್ಯಾಗೆಲ್ಲ ಖಾಲಿಯಾಗಿದೆ ಗೈಸ್, ಫುಲ್ ಖಾಲಿ. ಸೊ ಗೈಸ್, ಅದಾದಮೇಲೆ ಇಲ್ಲಿ ಒಂದು ಪ್ಲೇಟ್ ತೊಗೊಂಡಿದ್ವಿ, ಅದನ್ನು ಕಿಚನಲ್ಲಿ ಇಟ್ಬಿಟ್ಟಿದ್ದೆ ಯೂಸ್ ಮಾಡಿಕೊಂಡು. ಸೊ ಮತ್ತೆ ತಂದು ಇಟ್ಟಿದ್ದೀನಿ. ಸೊ ಇಲ್ಲಿ ಟೂ ಪ್ಲೇಟ್ಸ್ ಇದೆ, ಎರಡು ಪ್ಲೇಟ್ಸ್. ಪೀಸಸ್ಸು ಫ್ರೀಡಮ್ ಕಂಪ್ನಿದು, ಟೂ ಪೀಸಸ್ಸು ಡೂಮ್ಸ್ ಕಂಪ್ನಿದು. ಆ್ಯಂಡ್ ನೆಕ್ಸ್ಟ್ಲಿ ಏನಿಲ್ಲ, ಇಷ್ಟೇ ತೊಗೊಂಡಿರೋದು ಗೈಸ್.